Hello fams, welcome back to Roja Achar vlog. ನಾನಿವತ್ತು ಮಾಡ್ತಾ ಇರೋದು ಅಕ್ಕಿ ರವೆ ಉಂಡ. ಸೊ ನಿಮ್ಮ ಮನೆಯಲ್ಲೂ ಏನಾರ ಅನ್ನ ಮಿಕ್ಕಿದ್ರೆ ಅಂತ ಅಂದರೆ ಈ ಥರ ಸಿಂಪಲ್ ರೆಸಿಪಿ ಮಾಡ್ಕೊಳ್ಳಿ. ಆ್ಯಂಡ್ ಅದಕ್ಕೆ ಬೆಸ್ಟ್ ಕಾಂಬಿನೇಷನ್ ಆದ ಗ್ರೀನ್ ಚಿಲ್ಲಿ ಚಿಕನ್ ಸಾರು ಮಾಡಿದ್ದೀನಿ. ಸೊ ಬನ್ನಿ ಹೇಗೆ ಮಾಡೋದು ನೋಡೋಣ. ಸೊ ನಾನಿಲ್ಲಿ ಒಂಚೂರು ಅನ್ನ ತೊಗೊಂಡು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ನೀರು ಸೇರಿಸಿ ಸ್ಮೂತಾಗಿ ರುಬ್ಬಿ ಇಟ್ಕೊಬೇಕು. ಸೊ ಅದನ್ನು ನೆಕ್ಸ್ಟ್ ನಾನು ಒಂದು ಪಾತ್ರೆಗೆ ಹಾಕ್ಕೊತಾ ಇದ್ದೀನಿ. ಅದಕ್ಕೆ ನಾನು ಒಂದು ಸ್ಪೂನಷ್ಟು ಪುಡಿ ಉಪ್ಪನ್ನು ಸೇರಿಸಿ ಸ್ವಲ್ಪ ಕುದಿಯೋಕ್ಕೆ ಬಿಡಬೇಕು. ಸೊ ಚೆನ್ನಾಗಿ ಕುದ್ದಾದಮೇಲೆ ಅದಕ್ಕೆ ಅಕ್ಕಿ ರವೆನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಒಂದು 2 ಮಿನಿಟ್ಸ್ ಲೋ ಫ್ಲೇಮಲ್ಲಿ ಹಾಕಿ ಮುಚ್ಚಿಡಬೇಕು. ನೋಡಿ, ಈ ಥರ ಆಗಿರುತ್ತೆ. ಸೊ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಈ ಥರ ಕನ್ಸಿಸ್ಟೆನ್ಸಿ ಆಗಿರಬೇಕು ಲಾಸ್ಟಿಗೆ. ಸೊ ಒಂದು ಪ್ಲೇಟಿಗೆ ಅದನ್ನು ಹಾಕಿ ಆರೋಕೆ ಬಿಡಬೇಕು. ಸೊ ಅದಕ್ಕೆ ನಾನು ನೀರು ಹಾಕಿ ಸ್ವಲ್ಪ ನಾದ್ತಾ ಇದ್ದೀನಿ. ತುಂಬ ನಾದೋದೇನು ಬೇಡ, because ಫಸ್ಟಿಗೇ ಅನ್ನ ಮಿಕ್ಸಿ ಮಾಡಿದ್ರಿಂದ ನಾದೋದೇನು ಬೇಡ ಜಾಸ್ತಿ. ಸೊ ಸ್ವಲ್ಪ ಸ್ವಲ್ಪ ನೀರು ಹಾಕ್ಬಿಟ್ಟು ಸ್ವಲ್ಪ ಸಾಫ್ಟ್ನೆಸ್ ಬರೋಕ್ಕೋಸ್ಕರ ನೀರು ಹಾಕಿ ಸ್ವಲ್ಪ ನಾದ್ಕೊತಾ ಇದ್ದೀನಿ. ನೋಡಿ, ಈ ಥರ ಸ್ಮೂತ್ ಆಗಿರುತ್ತೆ. ಸೊ ಇದನ್ನು ಉಂಡೆ ಮಾಡಿ ಇಟ್ಕೊತಾ ಇದ್ದೀನಿ. ನಾನೇನು ಉಂಡೆ ಮಾಡಿ ಇಟ್ಕೊಂಡಿದ್ದೆ ಅದನ್ನು ಒಂದೊಂದೇ ತೊಗೊಂಡು ಸ್ವಲ್ಪ ಕೈ ನೀರು ಹಚ್ಕೊಂಡು ಈ ಥರ ಡೈಮಂಡ್ ಶೇಪಲ್ಲಿ ಮಾಡಬೇಕು. ಎಲ್ಲದನ್ನು ಮಾಡಿ ಆದಮೇಲೆ ಒಂದು ಸ್ಟೀಮ್ ಪಾತ್ರೆ ತೊಗೊಳ್ಬೇಕು. ಸೊ ಇದು ಇಡ್ಲಿನೂ ಬೇಯಿಸ್ಬೋದು ಇದರಲ್ಲಿ. ಸೊ ನೀರು ಹಾಕಿ ಕೆಳಗೆ ನಿಂಬೆಹಣ್ಣು ಅಥವಾ ಹುಣಸೆಹಣ್ಣು ಎರಡರಲ್ಲಿ ಯಾವ್ದಾರ ಒಂದು ಹಾಕಬೇಕು. ಸೊ ಫೈನಲಿ ನಾವು ಮಾಡಿರೋ ಉಂಡೆನ ಎಲ್ಲದು ಆ ಸ್ಟೀಮರಿಗೆ ಹಾಕಿ ಒಂದು 15ರಿಂದ 20 ನಿಮಿಷ ಬೇಯಿಸಿದ್ರೆ ಸಾಕು ಹೈ ಫ್ಲೇಮಲ್ಲಿ.
15 ನಿಮಿಷ ಆದಮೇಲೆ ನಾನು ಮುಚ್ಚಳ ತೆಗ್ದು ನೋಡಿದೆ. ಸೊ ಸ್ವಲ್ಪ ಮುಟ್ಟಿ ನೋಡಬೇಕು. ಏನಾರ ಸ್ಟಿಕ್ಕಿ ಸ್ಟಿಕ್ಕಿ ಫೀಲ್ ಆಯಿತು ಅಂತ ಅಂದರೆ ಇನ್ನೊಂಚೂರು ಬೇಯಕ್ಕೆ ಬಿಡಬೇಕು. ನಂದಿಲ್ಲೇನು ಅಂಟ್ತಾ ಇಲ್ಲ, ಸೊ ಆಗಿದೆ ಅಂತ ಅರ್ಥ ಇದು. ಸೊ ನೀವು ಅಷ್ಟೇ, ಏನಾರ ಅನ್ನ ಮಿಕ್ಕಿತ್ತು, ಕನ್ಫ್ಯೂಷನಲ್ಲಿದ್ದರೆ ಈ ಥರ ಉಂಡ ಮಾಡ್ಕೊಳ್ಳಿ. ಸೊ ಅಕ್ಕಿ ರವೆ ಉಂಡ ರೆಡಿಯಾಗಿದೆ. ಗ್ರೀನ್ ಚಿಲ್ಲಿ ಚಿಕನ್ ಸಾರಿಗೆ ನಾನಿಲ್ಲಿ ಅರ್ಧ ಕೆಜಿ ಚಿಕನ್ ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಕೊತ್ತಂಬರಿ, ಒಂದು ಗೆಡ್ಡೆ ಈರುಳ್ಳಿ, ಒಂದು ಅರ್ಧ ಸ್ಪೂನ್ ಚಕ್ಕೆ ಲವಂಗ ಪುಡಿ ಆ್ಯಂಡ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಆ್ಯಂಡ್ ಒಂದು ಐದು ಮೆಣಸಿನ್ಕಾಯಿ, ಸ್ವಲ್ಪ ಪೆಪ್ಪರ್ ಆ್ಯಂಡ್ 2 ಸ್ಪೂನ್ ಧನಿಯಾ ಪುಡಿ ತೊಗೊಂಡಿಟ್ಕೊಂಡಿದ್ದೀನಿ. ಸೊ ಇದನ್ನೆಲ್ಲ ಮಿಕ್ಸರಿಗೆ ಹಾಕಿ ಸ್ಮೂತಾಗಿ ರುಬ್ಬಿಟ್ಕೊಬೇಕು. ನಾನಿಲ್ಲಿ ಒಂದು ಕುಕ್ಕರಿಗೆ ಒಂದು 5 ಸ್ಪೂನ್ ಆಗೋಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ. ಸೊ ಒಗ್ಗರಣೆಗೆ ನಾನಿಲ್ಲಿ ಒಂದು ಈರುಳ್ಳಿ ಆ್ಯಂಡ್ ಒಂದು ಟೊಮೊಟೊ ಹೆಚ್ಚಿಟ್ಕೊಂಡಿದ್ದೆ. ಸೊ ಎಣ್ಣೆ ಕಾದ ಮೇಲೆ ಆ ಈರುಳ್ಳಿನ ಹಾಕಿ ಸ್ವಲ್ಪ ಟ್ರಾನ್ಸ್ಪರೆಂಟ್ ಕಲರ್ ಬರೋ ತನಕ ಫ್ರೈ ಮಾಡಬೇಕು. ಈರುಳ್ಳಿ ಸ್ವಲ್ಪ ಫ್ರೈ ಆದಮೇಲೆ ನಾವೇನು ಮಸಾಲೆ ಮಾಡಿ ಇಟ್ಕೊಂಡಿದ್ವಿ ಅದನ್ನು ಹಾಕಿ ಸ್ವಲ್ಪ ಹಸಿ ಖಾರ ಹೋಗಬೇಕು, ಆ ಥರ ಸ್ವಲ್ಪ ಫ್ರೈ ಮಾಡಿ ಇಟ್ಕೊಬೇಕು ಒಂದು 2 ಮಿನಿಟ್ಸು. ಸೊ ಹಸಿ ಸ್ಮೆಲ್ ಹೋದ್ಮೇಲೆ ನಾನೇನು ವಾಶ್ ಮಾಡಿ ಇಟ್ಕೊಂಡಿದ್ದೆ ಚಿಕನನ್ನು, ಅದನ್ನು ಹಾಕಿ ಚೆನ್ನಾಗಿ ಅದಕ್ಕೆ ಮಸಾಲೆ ಮಿಕ್ಸ್ ಮಾಡಿ ಇಟ್ಕೊಬೇಕು. ಸೊ ಒಂದು 2 ಮಿನಿಟ್ಸ್ ಆದಮೇಲೆ ಅದಕ್ಕೊಂದು ಅರ್ಧ ಸ್ಪೂನು ಅರಿಶಿನ ಹಾಕಿ, ಆಮೇಲೆ ನಾನೇನು ಒಂದು ಟೊಮೊಟೊ ಹೆಚ್ಚಿಟ್ಕೊಂಡಿದ್ದೆ ಅದನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಅದಕ್ಕೆ ನಾನು ಮಿಕ್ಸಿ ಮಾಡಿದ್ದು ಮಸಾಲೆನ ಸ್ವಲ್ಪ ನೀರು ಹಾಕಿ, ಜಾರಿಗೆ ಅದೇ ನೀರನ್ನು ಹಾಕಿ ಆ್ಯಂಡ್ ರುಚಿಗೆ ತಕ್ಕಷ್ಟು ಉಪ್ಪನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಕುಕ್ಕರ್ ಮುಚ್ಚಿ ಒಂದು ನಾಲ್ಕು ವಿಷಲ್ ಆದರೆ ಸಾಕು, ಚಿಕನ್ ಬೇಗ ಬೇಯುತ್ತೆ.
ನೋಡಿ, ಚಿಕನ್ ಬೆಂದಿತ್ತು. ಸೊ ಇದನ್ನು ಒಂದು ಸಪ್ರೇಟ್ ಪಾತ್ರೆಗೆ ಹಾಕಿಟ್ಕೊತಾ ಇದ್ದೀನಿ. ಆ್ಯಂಡ್ ನಾನಿಲ್ಲಿ ಒಂದು ಅರ್ಧ ಹೋಳ್ಗೆ ಕಾಯಿನ ಹೆಚ್ಚಿಟ್ಕೊಂಡಿದ್ದೆ. ಆ್ಯಂಡ್ ಅದಕ್ಕೆ ಸ್ವಲ್ಪ ಗಸಗಸೆ ಹಾಕಿ ಅದನ್ನು ಸ್ಮೂತಾಗಿ ರುಬ್ಬಿಟ್ಕೊಬೇಕು. ಆ್ಯಂಡ್ ಈ ಕೊಬ್ಬರಿ ಮಸಾಲೆನ ಆ ಸಾರಿಗೆ ಹಾಕಿ ಚೆನ್ನಾಗಿ ಕುದಿಸ್ಬೇಕು. ಸ್ವಲ್ಪ ಮಸಾಲೆ ಎಲ್ಲ ಕುದ್ದಾದಮೇಲೆ ಟೇಸ್ಟ್ ನೋಡಬೇಕು, ಉಪ್ಪೇನಾರ ಬೇಕಾ ಅಂತ. ಸೊ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕಿ ಸ್ಟವ್ ಆಫ್ ಮಾಡಿದರೆ ಚಿಕನ್ ಸಾರು ರೆಡಿ.